ಚಕುಲಿ ಬೇಕಾ ಬೇಕಾ?
Practice make man perfect. So women perfect ಆಗಲ್ವಾ? May be.
ಓನಲ್ಲ ಯಾಕಲ ಎಷ್ಟು ಹಂಸು ಯಾಕಲ.
ನಾವು ಅದನ್ನ ರಾಕೆಟ್ ಅನ್ಕೊಂಡಿದ್ವಿ, ನೋಡೋ ರಾಕೆಟ್ ಹೋಗ್ತಿದೆ, ರಾಕೆಟ್ ಹೋಗ್ತಿದೆ ಅಂತ.
ಹಾಯ್, ನಮಸ್ಕಾರಗಳು ಮಾರ್ರೆ.
ನಮಸ್ತೆ.
ಎಂತ ಇಲ್ಲ, ಇವತ್ತು ಬೆಂಗಳೂರಿನಿಂದ ನಮ್ಮ ಊರಿಗೆ ಒಂದು ಬೈಕ್ ಪಯಣ. ನೋಡಿ, ಹಿಂದೆ ಇರೋದು ನಮ್ಮ ಹುಡುಗಿ. ಎಲ್ಲ ಲಗೇಜ್ ಕಟ್ಕೊಂಡು ರೆಡಿ ಆಗಿದ್ದೀನಿ. ಸೊ Bangalore, ಬೇಲೂರು, ಆಗುಂಬೆ, ಆಮೇಲೆ ನಮ್ಮೂರು. ಸೊ ಇದು ನನ್ನ ಇವತ್ತಿನ ಪ್ಲ್ಯಾನು. ಸೊ ಹೋಗ್ತಾ ಹೋಗ್ತಾ ನಿಮಗೆ ಒಂದೊಂದು ಅಚ್ಚರಿಯ ಸಂಗತಿಗಳು, ಇಲ್ಲ ಕುತೂಹಲಕಾರಿ, ಇಲ್ಲ ಬೋರ್ಡ್ ಕಂಟೆಂಟ್ ಆದರೂ ನಿಮ್ಗೆ ನಾವು ಕೊಡ್ತೀನಿ. Don't worry, please ನೋಡಿ ಆಯ್ತಾ. ಭರವಸೆ ಹಾದಿದು ನನಗೆ. ಮೇ ಬಿ ನಿಮ್ಗೆ ಸಿಗ್ಬೋದು ಇಲ್ಲಿ ನೆಮ್ಮದಿ. ಏನಂತೀರಾ? ಇಷ್ಟೇ ನಮ್ಮ ಬದುಕು ನಮಗೆ ಒಳ್ಳೇದು ಮಾಡಿದ್ರೆ ದೇವ್ರು. ಸೊ ನೀವು ನೋಡಿ, ನಿಮ್ಗೆ ಒಳ್ಳೇದು ಮಾಡುತ್ತೆ. ಸಿಗೋಣ ಹೋಗ್ತಾ ಹೋಗ್ತಾ. ಏನಂತೀರಾ?
ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಸೊ ಹೊರಡೋಕ್ಕಿಂತ ಮುಂಚೆ ಸಂಪ್ರದಾಯ ಇದೆಯಲ್ಲ, ಅದನ್ನೊಂದನ್ನು ಮಾಡಿ ಹೊರಡೋಣ ಮೆಲ್ಲ. ಗಾಡಿ ಸ್ಟಾರ್ಟ್ ಆಯಿತು, ಇನ್ನೇನಿದ್ರು ಗೋಯಿಂಗ್ ಅಷ್ಟೇ.
ಹೌದಾ?
ಹೊರಡೋಣ ಹಾಗಾದರೆ. ಇವಾಗ ಇಲ್ಲಿ 5:30 ಮಾರ್ನಿಂಗು, 3 ಹಾಗೆ ಮನೆ ರೀಚ್ ಆಗ್ಬೋದು. ಸ್ಲೋ ಆಗಿ ಹೋಗ್ಬೇಕು, ಬೇರೆ ಏನಾದರೂ ಕಂಟೆಂಟ್ ಸಿಗಬೇಕಲ್ಲ. ಆಮೇಲೆ ಕಂಟೆಂಟ್ ಇಲ್ಲದೆ ಇರೋ ವೀಡಿಯೋಸ್ ಹಾಕ್ಬಿಟ್ಟು ಎಲ್ಲಿಂದ ಸಿಗುತ್ತೆ ವ್ಯೂಸ್ ಅಲ್ವಾ? ನೀವು ಅನ್ಕೊಂಡಿರ್ತೀರ ಅವಾಗ ಅವಾಗ ಈ ನನ್ನ ಮಗ ಹಾಕೋ ವಿಡಿಯೋಗೆ ಎಲ್ಲಿ ವ್ಯೂಸ್ ಸಿಗುತ್ತೆ ಅಂತ ಅನ್ಕೊಂಡಿರ್ತೀರಾ, ಹೇಳಲ್ಲ ನೀವು. ಏನೋ ಫಸ್ಟ್ ಟೈಮು ಈ ಸಲ ಸೆಟಪ್ ಮಾಡಿದೀನಿ ತುಂಬಾ ಚೀಪ್ ರೇಟಲ್ಲಿ. ಹೆಂಗಿದೆಯೋ ಅದು, ಹೆಂಗಾಗುತ್ತೋ ಹೆಂಗ್ ಬರುತ್ತೋ ರಿಸಲ್ಟು ಎಲ್ಲ ಮನೆಗೆ ಹೋದ್ಮೇಲೆ ನನಗೆ ಗೊತ್ತಾಗೋದು. ಸೊ ಏನಾದ್ರೂ ರಿಸಲ್ಟಲ್ಲಿ ಸ್ವಲ್ಪ ವರ್ಸ್ಟ್ ಇದ್ರೆ ಈ ಸಲನು ಹೊಟ್ಟೆಗೆ ಹಾಕೊಂಬಿಡಿ ಈ ವಿಡಿಯೋನ. ಸ್ವಲ್ಪ ಚೆನ್ನಾಗಿಲ್ಲ ಅಂತ ಆಮೇಲೆ ಸ್ಕಿಪ್ ಮಾಡಬೇಡಿ ಆಯ್ತಾ. ಇವಾಗ ನಾನು IT ಎಂಪ್ಲಾಯೀಸ್ಗಳ ತವರೂರು ಮಾನ್ಯತಾ ಬಿಸ್ನೆಸ್ ಎಂಬಸಿ ಪಾರ್ಕ್ ಹತ್ರ ಇದ್ದೀನಿ. ಸೊ ಇಲ್ಲಿಂದ ಪಯಣ ಸ್ಟಾರ್ಟ್ ಆಗಿದೆ. ಹೋಗ್ತಾ ಮಾರ್ನಿಂಗ್ ಬೇರೆ ಅಲ್ವಾ, ಒಂದು ಮೋಟಿವೇಶನ್ಸ್ ಲೈನ್ ಏನಾದರೂ ಹಾಕೋಣ. ಮೇ ಬಿ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದೊಂದಿದೆಯಲ್ಲ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು. ಮೋಟಿವೇಶನ್ ಎಲ್ಲ ಸುಮ್ನೆ ಯಾಕ್ ಬೇಕು ಅಲ್ವಾ? ಕಾರಣವೇ ಕೊಡದೆ ನೀ ಹೊರಟೆ ಮೆಲ್ಲಗೆ, ಫ್ಲೈಓವರ್ ಅಲ್ಲಿ ಲೈಟು ಎಲ್ಲಿದೆ ಅಣ್ಣ, ಎಲ್ಲಿದೆ ಅಣ್ಣ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಈಗ ನೆಲಮಂಗಲ ಟೋಲ್ ಹತ್ರ ಬಂದಿದ್ದೀನಿ. ಒಂದು ಟೀ ಕುಡಿಯೋಣ, ತುಂಬ ಚಳಿ ಆಗ್ತದೆ. ಸೊ ಹೋಗ್ಬಿಟ್ಟು ಟೀ ತಗೊಂಬಂದು ಬರ್ತೇನೆ. ಬೆಳಿಗ್ಗೆ ಟೀ ಇದೆಯಲ್ಲ, ಒಂಥರ ಬೇರೆ ಎನರ್ಜಿ ಕೊಟ್ಬಿಡುತ್ತೆ. ಅದು ಹೇಳಕ್ಕಾಗದ ಒಂದು ಅನುಭವ. ಟೀಯಲ್ಲಿ ಅಂಥದ್ದು ಏನಿದೆಯೋ ಆ ದೇವರೇ ಬಲ್ಲ. ಏನಂತೀರ? ಆ ಟ್ರೋಲರ್ಸ್ ನೋಡಿ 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 ಏನಂತೀರಾ ಏನಂತೀರಾ ಬಂದ್ಬಿಟ್ಟಿದೆ ಬಾಯಲ್ಲಿ. ತುಂಬಾ ದೂರ ಹೋಗಿದೆ. ಚಕುಲಿ ಬೇಕಾ ಬೇಕಾ?
ಬೇಡ ತಾನೆ?
ಟೋಲ್ ಗೇಟ್ ದಾಟ್ಕೊಂಡು ಬಂದೆ. ಈ ಚಳಿಗೆ ಒಂದು ಟೀ ಕುಡಿದೆ. ಈ ಚಳಿ ಮಾತ್ರ ಬೆಂಗಳೂರಲ್ಲಿ ಬೆಳಿಗ್ಗೆ ತುಂಬಾನೇ ಇರುತ್ತೆ ಗುರು. ಈ ಸಲ ಆದ್ರೂ ಓಕೆ, ಲಾಸ್ಟ್ ಟೈಮು ಲೈಕ್ ಅವಾಗ ಜಾನು ಫಸ್ಟ್ ವೀಕು ಫುಲ್ ಫಾಗ್ ಇಲ್ಲಿ. ಏನು ಮಾಡೋಣ ಅವಾಗ ಕ್ಯಾಪ್ಚರ್ ಮಾಡೋಣ ಅಂದರೆ ನಮ್ಮ ಹತ್ರ ಸೆಟಪ್ಸ್ಗಳಿರ್ಲಿಲ್ವೇ. ಈ ಸಲ ಹಂಗೋ ಹಿಂಗೋ ಅಲ್ಲಿ ಇಲ್ಲಿ ಅಂತ ಏನೋ ಒಂದು ಮಾಡಿಬಿಟ್ಟು ಸೆಟಪ್ನ ರೆಡಿ ಮಾಡಿದ್ದೀನಿ. ಯಪ್ಪ, ಈ ಚಳಿಲಿ ಹೆಂಗೆ ಓಡ್ಸೋದ್ರು? ಅವರೆಲ್ಲ ಹೆಲ್ಮೆಟ್ ಇಲ್ಲದೆ ಹೋಗ್ತವ್ರೆ ಈ ಚಳಿಲಿ. ನಾವು ಹೆಲ್ಮೆಟ್ ಹಾಕ್ಬಾರ್ದು, ಎಲ್ಲ ಮುಚ್ಕೊಂಡಿರೋದು ಹಾಕಿಲ್ವೇ, ಎಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಅವ್ರಿಗೆ. ಅದೇ ಹೇಳ್ತಾರಲ್ಲ, ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತ. ನಮಗೆ ಇನ್ನೂ ಒಂದು doubt, practice make man perfect, so women perfect ಆಗಲ್ವಾ? ಮೇ ಬಿ ಹುಡುಗಿರಿಗೆ ಬುದ್ಧಿ ಕಲ್ಸಕ್ ಆಗಲ್ಲ ಅಂತಾನೆ ಮೇ ಬಿ ಆ ಥರ ಹೇಳಿರ್ಬೋದು, ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತ. ಈ ಚಳಿನ ತಾಳಲಾರೆ. ಇಲ್ಲ, ಸ್ವಲ್ಪ ಸುಮ್ಮನಿರ್ತೀಯಾ? ಒಬ್ಬ ವಿಡಿಯೋ ನೋಡೋರು ವಿಡಿಯೋ ನೋಡೋಕಾದ್ರೂ ಬಿಡು, ಬಂದ್ಬಿಡ್ತಾವೆ ಎಲ್ಲಿಂದಲೋ ಗಾಡಿ ಹತ್ಕೊಂಡು. Make a small correction, it's ಗಾಡಿ ಹತ್ಕೊಂಡು, ಸಾರಿ ಗಾಡಿ ಓಡಿಸ್ಕೊಂಡು. ಬಿಸಿಲು ತಪ್ಸೋಣ, ಟ್ರಾಫಿಕ್ ತಪ್ಸೋಣ ಅಂತ ಬೆಳಿಗ್ಗೆ ಬೇಗ ಹೊರಟ್ರೆ ಬೆಂಗಳೂರಿಂದ ಇದು ನನ್ನ ಅವಸ್ಥೆ. ಚಳಿಲಿ ಒಳ್ಳೆ ವಾವ್, ಒಂದು ಟೆಂಪಲ್ ನೋಡಿ ಸೈಕ್ ಇಲ್ವಾ? ಒನ್ ಟೈಮು ಲೈಕ್ ತಮಿಳ್ನಾಡಲ್ಲಿರೋ ಎಲ್ಲ ಟೆಂಪಲ್ನ ಸುತ್ತಾಕೊಂಡ್ಬೇಕು. ಪಳನಿ, ಆಮೇಲೆ ತುಂಬ ಟೆಂಪಲ್ಸ್ಗಳು ಇವೆಲ್ಲ ಹೋಗ್ಬಿಡ್ಬೇಕು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅಲ್ಲಿರೋ ಟೆಂಪಲ್ಸ್ಗಳೆಲ್ಲ ಸೈಕು. ನಾವು ಚಿಕ್ಕದಿರುವಾಗ ಆಕಾಶದಲ್ಲಿ ನೋಡ್ತೀರಲ್ಲ, ಈ ಅದು ಆ್ಯಕ್ಚುಲಿ ಜೆಟ್ಟು, ಬಟ್ ಚಿಕ್ಕದಿರುವಾಗ ನಾವು ಅದನ್ನ ರಾಕೆಟ್ ಅನ್ಕೊಂಡಿದ್ವಿ, ನೋಡೋ ರಾಕೆಟ್ ಹೋಗ್ತಿದೆ ರಾಕೆಟ್ ಹೋಗ್ತಿದೆ ಅಂತ. ಆಮೇಲೆ ಅದನ್ನ ಹಿಂಗ್ ತೋರಿಸ್ಬಾರ್ದು, ಕೈಯನ್ನ ಹಿಂಗ್ ಮಾಡಿ ರಾಕೆಟ್ ಹೋಗ್ತಿದೆ ನೋಡು ಅಂತ. ಹಂಗ್ ತೋರ್ಸಿದ್ರೆ ನಾವು ಅವರೆಲ್ಲ ಹೇಳೋದು ಲೈಕ್ ಬಿಡು ಅದು ಅಳಿಸೋಗುತ್ತೋ, ನಮ್ಗೆ ತೋರಿಸ್ಬೇಡ, ಕೈ ತೋರಿಸಿದ್ರೆ ಅಳಿಸೋಗ್ಬಿಡುತ್ತೆ ಅಂತ. ಬಟ್ ಅವಾಗಕ್ಕೆಲ್ಲ ಆ ಥರ ಆಗ್ತಿತ್ತು. ಅವಾಗ ಅನ್ಕೊಂಡ್ಬಿಡ್ತಿದ್ವಿ, ಓಕೆ ಹೌದಲ್ವೇನು ಕೈ ತೋರಿಸಿದ್ರೆ ಅಳ್ಸೋಗ್ತಿದೆ ಅಂತ. ಬಟ್ ಆಮೇಲೆ ಆಮೇಲೆ ಗೊತ್ತಾಯ್ತು ನನ್ನ ಮಕ್ಕಳೆಲ್ಲ ನನ್ನನ್ನು ಮಂಗ ಮಾಡಿದ್ರು ಅಂತ. ಈ ನನ್ನ ಮಕ್ಕಳೆಲ್ಲ ಎಲ್ಲರೂ ಮಂಗ ಆಗಿದ್ದಾರೆ. ನಮ್ಮೂರ್ ಕಡೆ ಹಂಗೆ ಇತ್ತವ, ನಿಮ್ಮೂರ್ ಕಡೆ ಏನಾದ್ರು ಹಂಗಿತ್ತಾ ನಿಮ್ ಫ್ರೆಂಡ್ಸು ಸ್ಕೂಲಲ್ಲಿ? ನಾವು ಕುಂಟೆಬಿಲ್ಲೆ ಆಡ್ತಿದ್ವಿ ಅವಾಗ, ಹೇಳ್ಬೇಡಿ ಹುಡುಗಿರ್ ಗೇಮ್ ಏನಲ್ಲ, ಹುಡುಗರು ಅವಾಗ ಅವಾಗ ಆಡ್ತಿದ್ರು. ಸೊ ಕುಂಟೆಬಿಲ್ಲೆ ಚಿಕ್ಕದಿರುವಾಗ ಆಡ್ತಿದ್ದಾಗ ಲೈಕ್ ಗೀಟ್ ಎಣೆದಿದ್ವಲ್ಲ ಅದು ಈ ತರ ಚೌಕ ಎಲ್ಲ ಮಾಡಕ್ಕೆ. ಸೊ ಅವಾಗ ಲೈಕ್ ಹೇಳೋರು, ಈ ತರ ಗೀಟ್ ಎಳೆದ್ರೆ ನಿಮ್ಮ ಅಮ್ಮನ ಹೊಟ್ಟೆ ಮೇಲೆ ಬರೆ ಬೀಳುತ್ತೆ, ಲೈಕ್ ಗೀಟ್ ಬೀಳುತ್ತೆ, ಸೊ ಹಂಗೆ ಎಳಿಬಾರ್ದು, ಅದನ್ನ ಉಜ್ಜು ಅಂತಾನೆ ಹೇಳೋದು. ಆಮೇಲೆ ನಾವು ಅದನ್ನು ಉಜ್ಜು ಬಿಟ್ಟು ಫೋನಲ್ಲಿ ಎಳೆಯೋದು. ಯಪ್ಪ, ಹೆಂಗ್ ನಂಬ್ತಿದ್ವಿ ಅಂದ್ರೆ ಅವಾಗ ಬಂದ್ಬಿಟ್ಟು ಏನೇ ಹೇಳಿದ್ರು ಓ ಹೌದಾ ಹಂಗ ಅಂತಿದ್ವಿ ನಾವು. ಏನ್ ಮಾಡೋದು, ಏನು ಅರಿಯದ ಬದುಕು, ಆದ್ರೆ ಅದೇ ಬೆಸ್ಟ್ ಇತ್ತು. ಅಂದು ಅರಿಯದ ಬದುಕೇ ಚೆನ್ನಾಗಿತ್ತು, ಇಂದು ಅರ್ಥರು ಬದುಕನ್ನ ಅರಿಯೋಕೆ ಆಗ್ತಾ ಇಲ್ಲ ನಮ್ಗೆ. ಮ್ಯಾಕ್ಸಿಮಮ್ PUC ವರೆಗೂ ಎಂಜಾಯ್ ಮಾಡ್ಕೊಳ್ಳಿ. PUC degree ಬಂದಾಗಲೂ ಸ್ವಲ್ಪ ಎಂಜಾಯ್ ಮಾಡಬಹುದು. ಈ But after degree life ತುಂಬಾ ಕಲ್ಸ್ಕೊಳ್ಬಿಡ್ಬೇಕು. ಮತ್ತೆ ಎಲ್ಲರ ಲೈಫು ಒಂದೇ ತರ ಇರಲ್ವಲ್ಲ, ಒಬ್ಬೊಬ್ರ ಲೈಫ್ ಒಂದೊಂದ್ ತರ. ನೋಡಕ್ಕೆ ಕೆಲವೊಬ್ರು ಚೆನ್ನಾಗಿರ್ತಾರೆ, ಆದ್ರೆ ಒಳಗಡೆ ಅಳ್ತಾ ಇರುತ್ತೆ ಮನಸ್ಸು. ಕೆಲವರು ಎರಡರಲ್ಲೂ ಚೆನ್ನಾಗಿರ್ತಾರೆ, ಕೆಲವರು ಎರಡರಲ್ಲೂ ಚೆನ್ನಾಗಿರಲ್ಲ. ಅವ್ರವ್ರಿಗೆ ಅವ್ರವ್ರ ಬದುಕು. ಏನಂತೀರಾ? ಯಾಕೋ ಸ್ವಲ್ಪ ಜಾಸ್ತಿ ಫಿಲಾಸಫಿ ಹೇಳ್ತೀನಿ ಅನ್ಸುತ್ತೆ. ಏನ್ ಮಾಡೋದು, ಫಿಲಾಸಫಿ ಹಂಗೆ ಥಾಟ್ ಬಂದ್ಬಿಟ್ರೆ ಮತ್ತೆ ಮುಗ್ದೋಯ್ತು. ನೀವು ಅನ್ಕೊಂತಿರ್ತೀರಾ ಸ್ವಲ್ಪ ಈ ಅಪ್ಪನ ತಲೆನೋವು ಕಡಿಮೆ ಮಾಡ್ಕೊಳ್ಳೋಣ ಅಂತ ಯೂಟ್ಯೂಬ್ ಮಾಡೋದು ಬಂದ್ರೆ ಏನು ಫಿಲಾಸಫಿ ಓದ್ತಾವ ಹೆಂಗೆ. ಸರಿ ಸರ್, ಫಿಲಾಸಫಿ ಹೇಳಲ್ಲ ನಾವು, ಬಿಟ್ಬಿಡಿ. ಆದ್ರೂ ಲೈಫ್ ಕುಣಿಗಲ್ಗೆ 14 ಕಿಲೋಮೀಟರ್ಗಳು. ಕುಣಿಗಲ್ ಹೆಸರು ಕೇಳಿದ್ರೆ ನಂಗೆ ನೆನಪಾಗೋದು, ನಮ್ಗೆ 9ನೇ ಕ್ಲಾಸಲ್ಲಿ ಒಂದು kannada ಮೀಡಿಯಂ ಅಲ್ಲಿ ಒಂದು ಸಾಂಗ್ ಇತ್ತು, ನೋಡಲ್ ಕುಣಿಗಲ್ ಕೆರೆ ನೋಡೋರ್ ಬಂದೈ ಭೋಗ ರೆಡಿ ಬರ್ತಾನೆ ಚಂದಿ ರಾಮ. ನನ್ನ ಪ್ರಕಾರ ಇವರು ಆದಿಚುಂಚನಗಿರಿಗೆ ಇಲ್ಲಿಂದ ವಾಕಲ್ಲಿ ಹೋಗ್ತಿರೋದು ಅಂತದ್ದು ಮೆಚ್ಚಬೇಕು. Dedication towards their devotions, right? ಯಾರೋ ಇಬ್ರು ಬರ್ತಾ ಹಿಂದಿನವ್ರಿಗೂ ನಿಮ್ಗೆ ಇವಾಗ ಹಿಂದಿರೋ ಇಬ್ರು ಬಗ್ಗೆ ಇವೆಲ್ಲ ಬೇರೆ ತಗೊಂಡಿದ್ದೀರಾ. ನಾನು ನಿಜವಾಗ್ಲೂ ಆ ಥರ ಅನ್ಕೊಂಡು ಇರ್ಲಿಲ್ಲ. ಆದ್ರೂ ಈ ಹಂಪಲ್ಲಿ ಗಾಡಿನ ಹಾರಿಸೋದ್ರಲ್ಲಿ ಮಜನೇ ಬೇರೆ. ಹಾಸನ ನಗರಕ್ಕೆ ಸುಸ್ವಾಗತ. ಶಿಲ್ಪಕಲೆಗಳ ಬೀಡು, ಸಾಹಿತ್ಯ ಸಂಗೀತಗಳ ಮೇಡು. ಹಾಸನ ಸಿಟಿಯಲ್ಲಿ ಹೋಗಕ್ಕೆ ಬೇಜಾರು. ಎಷ್ಟು ಹಂಸ ಆಗಿರ್ತಾವೆ ಅಂದ್ರೆ ನೋಡಿ, ಮತ್ತೆ ಹಂಸ. ಓ ನಲ್ಲ ಯಾಕಲ ಇಷ್ಟು ಹಂಸು ಯಾಕಲ. ಅದಕ್ಕೆ ಹಂಸ ಹೇಳುತ್ತೆ, ಯಾಕೂ ಇಲ್ವಲ್ಲೋ. 7 7 My target completed. ಯಾರಾದ್ರೂ ಹಾಸನದವರು ವಿಡಿಯೋ ನೋಡ್ತಿದ್ರೆ ನೋಡ್ರಪ್ಪ, ನಿಮ್ಮವ್ರಿಗೆ ಬಂದೀನಿ, ನಿಮ್ಮವ್ರಿಗೆ ಶೋಸ್ ಎಲ್ಲ ಬಂದೀನಿ, ಆದ್ರೆ ಕ್ಯಾಪ್ಚರ್ ಮಾಡ್ತಿದ್ದು. ಆದ್ರೂ ನಾ ಈ ರೂಟ್ಸ್ ಎಲ್ಲ ಹೋಗಿದ್ದೀನಿ, ಆದ್ರೆ ಒಂದ್ಸಲ ಹೋಗಿಲ್ಲ ಬೇಲಿ ಬಣ್ಣ ಇದಕ್ಕೆ. ಕಾಲ ಯಾವಾಗ ಕೂಡಿ ಬರುತ್ತೆ.
ಸೈಕ್ ಇದೆ ಅಲ್ಲ, ಸೂಪರ್. ನೋಡಕ್ಕೆ ಎಷ್ಟು ಚಂದ ಉಂಟು. ಈ ಹೈವೇಲೆಲ್ಲ ಓಡಿಸ್ಕೊಂಡು ಸುಸ್ತಾದವರಿಗೆ ಒಂದು ಅರ್ಧ ಗಂಟೆ ಬ್ರೇಕ್ ಬೇಕಾದ್ರೆ ಇಲ್ಲಿ ತಗೊಳಕ್ ಬೆಸ್ಟ್ ಇರುತ್ತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಹೋಗಿ ಊಟ ಮಾಡಿ ಮಲಕ್ಕೋ.